ಈ ಗ್ಯಾರಂಟಿಗಳು ಇನ್ನೆಷ್ಟು ವರ್ಷ ಇರ್ತವೆ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಇದಕ್ಕೆ ಕಾರಣ ಆಗಿರೋದು ಇತ್ತೀಚೆಗಷ್ಟೇ ತೆಲಂಗಾಣದ ಮುಖ್ಯಮಂತ್ರಿ ಕೊಟ್ಟಂತ ಹೇಳಿಕೆ. ಅದು ಕೂಡ ಮುಖ್ಯಮಂತ್ರಿಯಾಗಿ ಇಂಥ ಹೇಳಿಕೆ ಕೊಡ್ತಾರೆ ಅಂದರೆ ಕರ್ನಾಟಕದಲ್ಲಿ ಇನ್ನೆಷ್ಟು ವರ್ಷ ಗ್ಯಾರಂಟಿ, ಎಷ್ಟು ಲಕ್ಷ ಕೋಟಿ ಸಾಲಗಳನ್ನು ಮಾಡಬೇಕು ಈ ಜನರ ಜೇಬಿಗೆ 2-2 ಸಾವಿರ, 3-3 ಸಾವಿರ ಹಣ ಹಾಕೋದಿಕ್ಕೆ. ಈ ಗ್ಯಾರಂಟಿಗಳನ್ನು ಉಚಿತ ಫ್ರೀ ಕೊಡೋಕೆ ದೊಡ್ಡದಾಗಿ ಶುರು ಮಾಡಿದ ಅರವಿಂದ್ ಕೇಜ್ರಿವಾಲ್ ಸರ್ಕಾರನೇ ಬಿದ್ದೋಯ್ತು. ಹಾಗಾದರೆ ಈ ಗ್ಯಾರಂಟಿಗಳು ಅಸಲಿಗೆ ಮಾಡ್ತಾ ಇರೋ ಸಮಸ್ಯೆಗಳೇನು, ಎಷ್ಟು ಲಾಸ್ ಅಂತ ನೋಡೋದಾದ್ರೆ, ಇತ್ತೀಚೆಗೆ ಇದಕ್ಕೆ ಪೂರಕವಾಗಿ ನಾನು ಹೇಳೋದಾದ್ರೆ ಸುಪ್ರೀಂ ಕೋರ್ಟೇ ಚಾಟಿ ಬೀಸಿದೆ, ಈ ಗ್ಯಾರಂಟಿಗಳನ್ನ ಕೊಟ್ಟು ಸೋಂಬೇರಿಗಳನ್ನ ಮಾಡ್ತಾ ಇದ್ದೀರಾ ಜನರನ್ನ. ದೊಡ್ಡ ದೊಡ್ಡ ಕಂಪ್ನಿಗಳು ಕೆಲಸ ಮಾಡೋದಕ್ಕೆ ಕಾರ್ಮಿಕರಿಲ್ಲ, ಯಾಕಂದ್ರೆ ಗ್ಯಾರಂಟಿಗಳನ್ನ ಕೊಟ್ಟು ಜನ ಆ ಹಣದಿಂದಾನೇ ಟೈಮ್ ಪಾಸ್ ಮಾಡ್ಕೊಂಡು ಕಾಲ ಕಳೀತಾ ಇದ್ರೆ ದೇಶದ ಪ್ರೊಡಕ್ಟಿವಿಟಿ, GDPಗೆ ಏನಾಗಬೇಕು ಅನ್ನೋ ಪ್ರಶ್ನೆಯನ್ನ ಕೇಳ್ತಾ ಇದೆ. ಅಂದ್ರೆ ಇತ್ತೀಚೆಗೆ ತೆಲಂಗಾಣ ಮುಖ್ಯಮಂತ್ರಿ ರೇವಂತ್ ಕುಮಾರ್ ರೆಡ್ಡಿ ಕೊಟ್ಟಂತ ಹೇಳಿಕೆ ಇತ್ತಲ್ಲ, ರೇವಂತ್ ರೆಡ್ಡಿ ನನ್ನ ಹತ್ರ ತಿಂಗಳಿಗೆ 1,000 ಕೋಟಿ ಅಷ್ಟೇ ಉಳಿತಾ ಇದೆ ಅನ್ನೋ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದು ಕೂಡ ನ್ಯಾಷನಲ್ ಮೀಡಿಯಾಗಳಲ್ಲಿ ಓಪನ್ ಆಗಿ. ಇದು ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಇತ್ತೀಚೆಗೆ ಜೇವರ್ಗಿಯಲ್ಲಿ ಏನು ಕಲ್ಯಾಣ ಪಥ ಉದ್ಘಾಟನೆ ಇತ್ತಲ್ಲ, ಆ ಸಂದರ್ಭದಲ್ಲಿ ಅದನ್ನೇ ಅವರು ಕೂಡ ಹೇಳ್ತಾ ಇದ್ದಾರೆ. ಇದೆಲ್ಲವನ್ನು ನೋಡೋದಾದ್ರೆ ರೇವಂತ್ ರೆಡ್ಡಿ ಹೇಳಿದ್ದು, ನನ್ನ ಹತ್ರ ಕೇವಲ 1,000 ಕೋಟಿ ಒಂದು ತಿಂಗಳು ಉಳಿಯುತ್ತೆ ಅಂದ್ರೆ ವರ್ಷಕ್ಕೆ 12,000 ಕೋಟಿ ಉಳಿಯುತ್ತೆ. ಅದರಲ್ಲಿ ಏನು ರಸ್ತೆಗಳನ್ನು ಮಾಡಿಸ್ಲಿ, ಏನು ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಮಾಡಲಿ, ನೀರಿಗೆ ಏನು ಕೊಡಲಿ, ಜನರು ನೀರಾವರಿಗೆ ಏನು ಕೊಡಲಿ, ಯಾವ ರಸ್ತೆಗಳು, ಚರಂಡಿಗಳು, ಸ್ಕೂಲ್ಗಳು ಎಲ್ಲವನ್ನ ಹೇಗೆ ಮ್ಯಾನೇಜ್ ಮಾಡಿ.